ಗೈಸ್, ಇವತ್ತು ಬಿಗ್ ಬಾಸಲ್ಲಿ ಒಂದು ಪ್ರೊಮೋ ಬಿಟ್ಟಿದ್ದಾರೆ, ನೋಡ್ಕೊಂಡು ಬರೋಣ ಬರ್ರಿ.
ಬಿಗ್ ಬಾಸ್ ಸರಣಿ ಟಾಸ್ಕ್ಗಳನ್ನು ನೀಡಲಿದ್ದಾರೆ. ಗೆಲುವಿನ ಆಧಾರದ ಮೇಲೆ ಕೆಲವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ತಮ್ಮ ಸ್ಥಾನವನ್ನು ಖಾತರಿಪಡಿಸಿಕೊಳ್ಳುತ್ತಾರೆ. ಇನ್ನು ಕೆಲವರು ಪಾಲ್ಗೊಳ್ಳುವ ಅವಕಾಶವನ್ನೇ ಕಳೆದುಕೊಳ್ಳುತ್ತೀರಿ.
ಅದೇ ನಾವುಗಳು ನೋಡಿದ್ರೆ ಅಗ್ರೆಸಿವ್ ಎಲ್ಲಿ ಬಿತ್ತು, ಹೆಂಗ್ ಬಿತ್ತು, ನಾನು ಹಂಗೆ ಹೊಡಿತೀನಿ.
ಅವ್ರು ಹೇಳ್ದಾಡಂಗಿಲ್ಲ. ನಾನು ಎಲ್ಲಿ ತಳ್ಳಾಡ್ದೆ, ಎಲ್ಲಿ ಹೇಳ್ದಾಡ್ದೆ? ಇದು ಕೊಟ್ಟಿರೋದೇ ಆ ಫೋಮ್ ಅಲ್ವಾ ರಜಾ?
ಜಗ್ ಕಾಪಾಡ್ಕಣಕಲ್ಲ, ಕಾಪಾಡ್ಕೋ ಗುರು.
ಎರಡು ಸೆಕೆಂಡಿಗೆ ಬೀಳಿಸ್ತೀನಿ ಅದನ್ನ.
ಸ್ಟಾರ್ಟ್.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೈಸ್, ನೋಡ್ಕೊಂಡ್ ಬಂದಿರಲ್ಲ ಹೇಗಿದೆ? ಈ ವಾರ ಪಕ್ಕ ಹೊಡೆದಾಟ ಆಗೇ ಆಗುತ್ತೆ. ಆದರೆ ಯಾರ ನಡುವೆ ಚೆನ್ನಾಗಿ ಆಗುತ್ತೆ ಹೊಡೆದಾಟ ಅನ್ನೋದು ಕಮೆಂಟ್ ಸೆಕ್ಷನ್ ಕಳಿಸಿ. ಯಾಕೆ ಹೊಡೆದಾಟ ಆಗುತ್ತೆ ಅಂದರೆ, ಈ ವಾರ ಡೈರೆಕ್ಟ್ ಟಿಕೆಟ್ ಫಿನಾಲೆ ಇದೆ, ಹಾಗಾಗಿ ಹೊಡೆದಾಟ ಆಗೇ ಆಗುತ್ತೆ. ಎಲ್ಲರೂ ಅವ್ರವರು ಇಂಡಿವಿಜುವಲ್ ಆಗಿ ಆಡೇ ಆಡ್ತಾರೆ. ಯಾರ್ಯಾರು ಫಿನಾಲೆಗೆ ಹೋಗ್ಬೋದು, ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. Thank you. Please support me, follow and subscribe.